ಒಂದೊಂದೇ ಮೀನನ್ನು ಹಾಕಿ ಫ್ರೈ ಮಾಡಿ ತೆಗೆದು ಎಣ್ಣೆ ಸ್ವಲ್ಪ ಜಾಸ್ತಿ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಎಲ್ಲರೂ ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ನಾವು ಬಂಗುಡೆ ಕರಿ ಮಾಡುವ. ಇವತ್ತು ನಾವು ಒಂದು ಮೀನು ಸಾರು ಮಾಡುವ. ಊಟ ಮಾಡ್ಲಿಕ್ಕಲ್ಲ, ಇಡ್ಲಿ ದೋಸೆ ಚಪಾತಿ ಎಲ್ಲ ತಿನ್ಲಿಕ್ಕೊಂದು ಒಳ್ಳೆದಾದೊಂದು ಬ ಮೀನು ಸಾರು ಮಾಡುವ. ಇದು ಊಟ ಮಾಡ್ಲಿಕ್ಕೆ ಆಗ್ತದೆ ಆಯ್ತಾ, ಆಗುದಿಲ್ಲ ಅಂತಲ್ಲ, ಆದರೆ ಇಡ್ಲಿ ದೋಸೆಗೂ ತುಂಬ ಸೂಪರ್ ಆಗ್ತದೆ. ಹಾಗಾದರೆ ಬನ್ನಿ ಶುರು ಮಾಡುವ. ಸ್ಪೆಷಲ್ ಆಗಿ ಒಂದು ಮೀನು ಕರಿ. ನೋಡಿ, ಇಲ್ಲಿ ಆರು ಬಂಗುಡೆ ಮೀನು ತಗೊಂಡಿದ್ದೇನೆ. ಸಾಧಾರಣವಾಗಿ ಉಂಟು, ಒಂದು ಎರಡು ಬಂಗುಡೆ ಮೀನು ದೊಡ್ಡದುಂಟು. ಇದಕ್ಕೊಂದು ಒಳ್ಳೆದೊಂದು ಈಗ ಮೊದಲಿಗೆ ಮಸಾಲೆ ರೆಡಿ ಮಾಡುವ. ಮೊದಲಿಗೊಂದು ಬಾಣಲೆಯನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ, ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ. ಆಮೇಲೆ ಒಂದು ದೊಡ್ಡ ತುಂಡೆ ಶುಂಠಿ ತಗೊಂಡಿದ್ದೇನೆ, ಈ ರೀತಿ ಕಟ್ ಮಾಡಿಕೊಂಡು ಹಾಕುವ. ಹಾಗೆಯೇ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ ತಗೊಳ್ಳಿ, ಸಣ್ಣದಾದರೆ. ಇದು ದೊಡ್ಡ ದೊಡ್ಡದುಂಟು ನೋಡಿ, ಹಾಗಾಗಿ ನಾನೊಂದಿಷ್ಟು ತಗೊಂಡಿದ್ದೇನೆ. ಇದರಲ್ಲಿ ಕೂಡ ಒಂದು ಏಳು ಇದೆ ನೋಡಿ, ಮೂರು ದೊಡ್ಡದಿದೆ. ಸಣ್ಣ ಸಣ್ಣದಾದ್ರೆ ಒಂದು ಹತ್ತು ಹನ್ನೆರಡು ಎಸಳು ಹಾಕ್ಕೊಳ್ಳಿ. ಸ್ವಲ್ಪ ಜಜ್ಜಿ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ತಕ್ಷಣ ಅದಕ್ಕೆ ಏನಾದರೂ ಹಾಕ್ಬೇಕು, ಇಲ್ಲದ್ರೆ ಸಿಡಿತದೆ ಬೆಳ್ಳುಳ್ಳಿ. ಈಗ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿಕೊಂಡು ಹಾಕುವ. ಸಣ್ಣದಾದರೆ ಎರಡು ಹಾಕ್ಕೊಳ್ಳಿ. ಹಾಗೇನೆ ನೋಡಿ, ಒಂದಿಷ್ಟು ಎರಡು ಟೊಮೆಟೊ ನೋಡಿ, ಒಂದು ದೊಡ್ಡದೊಂದು ಸಣ್ಣದು. ಸಣ್ಣದಾದರೆ ಒಂದು ಮೂರು ಹಾಕ್ಕೊಳ್ಳಿ. ಹೀಗೆ ಟೊಮೆಟೊ ಕೂಡ ಇದಕ್ಕೆ ಕಟ್ ಮಾಡಿ ಹಾಕುವ. ಈ ಈರುಳ್ಳಿ ಫ್ರೈ ಆಗಬೇಕು, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಫ್ರೈ ಆಗಬೇಕು. ಟೊಮೆಟೊ ಸ್ವಲ್ಪ ಮೆದುವಾಗ್ತಾ ಬರುವಾಗ ಖಾರಕ್ಕನುಸಾರವಾಗಿ ಮೆಣಸು, ನಾನಿಲ್ಲಿ ಇಪ್ಪತ್ತು ಮೆಣಸು ಹಾಕಿದ್ದೇನೆ. ನೀವು ಬೇಕಾದ್ರೆ ರೌಂಡ್ ಮೆಣಸು ಕೂಡ ಖಾರಕ್ಕೆ ಹಾಕ್ಬೋದು. ಈಗ ಇನ್ನು ಸ್ವಲ್ಪ ಖಾರ ಆಗಲಿಕ್ಕೆ ಸ್ವಲ್ಪ ಪೆಪ್ಪರ್, ಕಾಳು ಮೆಣಸು ಕೂಡ ಹಾಕ್ತಾ ಇದ್ದೇನೆ. ಈಗ ಒಂದು ಕಾಲು ಸ್ಪೂನಷ್ಟು ನಾನು ಮೆಂತೆ ಹಾಕ್ತಾ ಇದ್ದೇನೆ. ನೀವೊಂದು ಹತ್ತು ಹನ್ನೆರಡು ಬೀಜ ಹಾಕಿದರೂ ಸಾಕು. ಮೆಂತೆ ಫ್ಲೇವರ್ ಇಷ್ಟ ಇಲ್ಲದವರು, ನಾನು ಯಾವಾಗಲೂ ಮೀನು ಕರಿ ಮಾಡುವಾಗ ಹೇಳ್ತೇನೆ, ನನಗೆ ಮೆಂತೆ ಫ್ಲೇವರ್ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ ಅಂತ. ಕಹಿ ಆಗ್ತದೆ ಅಂತ ಇರುವವರು ಕಡಿಮೆ ಹಾಕ್ಕೊಳ್ಳಿ.
ಮೀನಿನ ಪದಾರ್ಥಕ್ಕೆ ಮೆಂತೆ ಹಾಕಿದಷ್ಟು ಒಳ್ಳೆಯದು. ಹಾಗಂತ ಡಬ್ಬಿನೇ ಇದು ಮಾಡೋದಲ್ಲ, ಡಬ್ಬಿನೇ ಸುರಿಯುವುದಲ್ಲ, ಆದರೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ಸ್ಮೆಲ್ ಕೂಡ ಬರುವುದಿಲ್ಲ, ಹಾಗೆಯೇ ಪರಿಮಳ ಕೂಡ ಜಾಸ್ತಿ ಮೆಂತೆ ಹಾಕಿದರೆ. ಇನ್ನು ಮೆಂತೆ ಕೆಲವರಿಗೆ ಇಷ್ಟನೇ ಇರುವುದಿಲ್ಲ, ಕಹಿ ಸ್ಮೆಲ್ ಅಂತ, ಅಂಥವರೊಂದು ನಾಲ್ಕೈದು ಬೀಜ ಕೂಡ ಹಾಕ್ಬೋದು, ಬರೀ ಮೆಂತೆ ಹಾಕಿದ್ದೇನೆ ಅಂತ ಹೇಳುವುದಕ್ಕೆ. ಈಗ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ, ಹಾಗೆಯೇ ಕಾಲು ಸ್ಪೂನ್ ಚಮಚದ ತುದಿಯಲ್ಲಿ ಸಾಸಿವೆ, ಬೇಕಾದರೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಹಾಕಿದ್ರೂ ಆಗ್ತದೆ, ಹಾಕದಿದ್ರೂ ಆಗ್ತದೆ. ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೇನೆ. ಮೀನಿಗೆ ಜೀರಿಗೆ ಬೇಕು ಅಂತ ಇಲ್ಲ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಈಗ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಯಿತು ಅಂತ ಅನ್ನಿಸುವಾಗ ನೋಡಿ, ಒಂದಿಷ್ಟು ಹುಣಸೆ ಹಣ್ಣು ತಗೊಂಡಿದ್ದೇನೆ, ಹುಳಿ. ಟೊಮೆಟೊ ಹಾಕಿದ್ದೇವೆ ಎರಡು. ಇನ್ನು ಹುಳಿ ಟೊಮೆಟೊ ಆದರೆ ಇನ್ನೂ ಕೂಡ ಹುಳಿ ಆಗ್ತದೆ, ಅದಕ್ಕೆ ನೋಡ್ಕೊಂಡು ಹಾಕಿ. ಇದು ಹುಳಿ ಟೊಮೆಟೊ ಅಲ್ಲ, ಸ್ವಲ್ಪ ಸ್ವೀಟ್ ಉಂಟು, ಹಾಗಾಗಿ ಇಷ್ಟು ಹಾಕ್ತಾ ಇದ್ದೇನೆ. ನೀವು ನಿಮ್ಮ ಹುಳಿಗೆ ಟೇಸ್ಟಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ಇದು ಕೂಡ ಸ್ವಲ್ಪ ಒಂದು ಎರಡು ನಿಮಿಷ ಎಲ್ಲ ಜೊತೆಗೆ ಫ್ರೈ ಆಗಲಿ. ಇಷ್ಟೆಲ್ಲ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡುವ. ಮಸಾಲೆ ಎಲ್ಲ ತಣ್ಣಗೆ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ಇನ್ನಿದಕ್ಕೆ ಈಗ ಇದಕ್ಕೆ ಎಂತ ಹಾಕಲಿಕ್ಕಿಲ್ಲ, ಎಲ್ಲ ನಾವು ಫ್ರೈ ಮಾಡುವಾಗಲೇ ಹಾಕಿದ್ದೇವೆ. ನಾನು ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ, ಬಾಣಲೆಗೆ ನೀರು ಹಾಕಿ, ಯಾಕಂದರೆ ಅದರಲ್ಲಿ ಅರಶಿನ ಇರ್ತದಲ್ಲ, ಅದಕ್ಕೆ. ನೋಡಿ, ಮೀನೆಲ್ಲ ಕಟ್ ಮಾಡಿ ಆಯಿತು. ಹಾಗೆಯೇ ನೋಡಿ, ಮಸಾಲೆ ಕೂಡ ನೈಸಾಗಿ ಈ ರೀತಿ ಗ್ರೈಂಡ್ ಆಯಿತು. ಮೀನನ್ನು ದೊಡ್ಡ ದೊಡ್ಡದು ಇದ್ದದನ್ನು ಕಟ್ ಮಾಡಿದ್ದೇನೆ. ನೋಡಿ, ಸ್ವಲ್ಪ ಸಣ್ಣದಿದ್ದನ್ನು ಈ ರೀತಿ ಗೆರೆ ಹಾಕಿದ್ದೇನೆ. ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಳ್ಳಿ. ದೊಡ್ಡದಾದರೂ ಗೆರೆ ಹಾಕಿ ಮಾಡ್ಬೋದು, ಸಣ್ಣದಾದರೂ ಗೆರೆ ಹಾಕಿ ಮಾಡ್ಬೋದು, ಕಟ್ ಮಾಡಿ ಕೂಡ ಮಾಡ್ಬೋದು. ಈಗ ನೆಕ್ಸ್ಟ್ ಈಗ ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ತೆಂಗಿನೆಣ್ಣೆ ತಗೊಂಡ್ರೆ ಒಳ್ಳೆಯದು, ಒಳ್ಳೆ ಪರಿಮಳ ಬರ್ತದೆ. ಎಣ್ಣೆ ಬಿಸಿ ಆಗುವಾಗ ಒಂದು ಎರಡು ಕಾಯಿ ಮೆಣಸನ್ನು ಈ ರೀತಿ ಉದ್ದಕ್ಕೆ ಸೀಳಿ ಹಾಕುವ. ಇದರ ಕಾಯಿ ಮೆಣಸು ಸ್ವಲ್ಪ ಇದರ ಫ್ಲೇವರ್ ಬಿಡಲಿ. ಈಗ ಇದಕ್ಕೆ ಒಂದೊಂದೇ ಮೀನನ್ನು ಹಾಕಿ ಫ್ರೈ ಮಾಡಿ ತೆಗೆದ್ರೂ ಆಗ್ತದೆ.
ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಎಲ್ಲ ಮೀನಲ್ಲ, ಬಂಗುಡೆ ಅಥವಾ ಬೂತಾಯಿ ಸ್ಪೆಷಲ್ ಆಗಿ ಸೂಪರ್ ಆಗುದು. ಒಂದು ನಿಮಿಷ ಅಥವಾ ಒಂದು ಎರಡು ನಿಮಿಷ ಇದನ್ನು ಎಣ್ಣೆಯಲ್ಲಿ ಹಾಗೇನೆ ಬೇಯಲಿಕ್ಕೆ ಬಿಡುವ. ಕಾಯಿ ಮೆಣಸು ಮತ್ತು ಎಣ್ಣೆದು ಫ್ಲೇವರ್ ಸ್ವಲ್ಪ ಎಳ್ಕೊಳ್ಳಿ ಅಂತ. ಲೋ ಫ್ಲೇಮಲ್ಲಿ ಇಡಿ, ಫ್ಲೇಮ್ ಹೈ ಇಡಬೇಡಿ. ನೋಡಿ, ಸಾಕು ಈಗ, ಇಲ್ಲದೆ ತಳ ಅಂಟದೆ. ಎಣ್ಣೆ ಕೂಡ ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದನ್ನು ತೆಗೆಯುವ. ಬೇಕಾದ್ರೆ ಇದನ್ನು ಹೀಗೇನೆ ಇದು ಹಾಕ್ಬೋದು, ಪ್ಲೇಟಿಗೆ ಹಾಕ್ಬೋದು ನೋಡಿ. ಈಗ ಅದೇ ಎಣ್ಣೆ ಪಸೆಗೆ, ಎಣ್ಣೆ ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಬೋದು. ಅದೇ ಎಣ್ಣೆ ಪಸೆಗೆ ಗ್ರೈಂಡ್ ಮಾಡಿಟ್ಟಂಥ ಮಸಾಲೆ ಹಾಕುವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಮಿಕ್ಸ್ ಮಾಡುವ. ಈ ರೀತಿ ಸ್ವಲ್ಪ ಫ್ರೈ ಆಯಿತು, ಸಾಕು. ಈಗ ಎಷ್ಟು ನೀರು ಬೇಕು ನೋಡಿ, ಅಷ್ಟು ನೀರು ಸೇರಿಸಿದರೆ ಆಯಿತು. ತುಂಬ ತೆಳು ಇಡಬೇಡಿ, ಸ್ವಲ್ಪ ದಪ್ಪ ದಪ್ಪ ಗಸಿ ಗಸಿಯೇ ಇರಲಿ ಇದು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಉಪ್ಪು ಚೆಕ್ ಮಾಡಿ ಎಲ್ಲ ಕರೆಕ್ಟಾಗಿದೆ ಅಂತ ಆದಮೇಲೆ ಇದನ್ನು ಒಳ್ಳೆ ಕುದಿ ಬರಲಿಕ್ಕೆ ಬಿಡುವ. ನೋಡಿ, ಈಗ ಒಳ್ಳೆ ಕುದಿ ಬರ್ತಾ ಇದೆ. ಹೀಗೆ ಫ್ರೈ ಮಾಡಿಟ್ಟಂಥ ಮೀನನ್ನು ಇದಕ್ಕೆ ಸೇರಿಸುವ. ಅದರ ನೀರೆಲ್ಲ ಇದ್ದದೆಲ್ಲ ಹಾಕಿಬಿಡಿ ಪ್ಲೇಟಲ್ಲಿ, ಯಾವುದು ವೇಸ್ಟ್ ಮಾಡೋದು ಬೇಡ. ಮೀನಿದೆ ಪಸೆ, ಎಣ್ಣೆದೆ ಪಸೆ ಅಲ್ವಾ ಫ್ರೈ ಮಾಡಿದ್ದು. ಈಗ ಮೀನು ಹಾಕಿ ಇದನ್ನೊಂದು ಸುತ್ತು ಹೀಗೆ ತಿರುಗಿಸಬೇಕು ನೋಡಿ, ಹೀಗೆ. ಮೀನು ಹಾಕಿ ಮಿಕ್ಸ್ ಮಾಡಿದ ನಂತರ ಓಪನ್ ಇಟ್ಟೆ ಈ ರೀತಿ ಒಂದು ಎರಡು ನಿಮಿಷ ಕುದಿಸಿದರೆ ಸಾಕು, ಜಾಸ್ತಿ ಮುಚ್ಚಬೇಕು ಅಂತೆಲ್ಲ ಏನೂ ಇಲ್ಲ. ಯಾಕೆಂದರೆ ಫ್ರೈ ಮಾಡಿದ್ದೇವಲ್ಲ, ಅದರಲ್ಲಿ ಒಂದು ಅರ್ಧ ಬೆಂದಿರ್ತದೆ, ಇನ್ನೊಂದು ಅರ್ಧ ಬೇಯಲಿಕ್ಕೆ ಬಾಕಿ ಅಷ್ಟೇ. ಮತ್ತು ಗ್ರೇವಿ ತುಂಬ ದಪ್ಪ ಇರೋದ್ರಿಂದ ತುಂಬ ಟೆಂಪ್ರೇಚರ್ ಇರ್ತದೆ, ಆ ಟೆಂಪ್ರೇಚರಿಗೆ ಬೇಯ್ತದೆ. ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ನೋಡಿ, ಕುದಿ ಬರ್ತಾ ಇದೆ. ಮುಚ್ಚಳವನ್ನು ಈ ರೀತಿ ಕ್ರಾಸ್ ಮುಚ್ತಾ ಇದ್ದೇನೆ, ಯಾಕಂದರೆ ಇಲ್ಲಾಂದ್ರೆ ಅದರ ಶಾಖದ ನೀರು, ಹಬೆ ನೀರು ಬಿದ್ದು ಪದಾರ್ಥ ತೆಳುವಾಗ್ತದೆ. ಈ ರೀತಿ ಕ್ರಾಸ್ ಇಟ್ಟು ಗ್ಯಾಸನ್ನು ಆಫ್ ಮಾಡಿದರೆ ಇಲ್ಲಿಗೆ ನಮ್ಮದು ಬಂಗುಡೆ ಸ್ಪೆಷಲ್ ಕರಿ ರೆಡಿ ಆಯಿತು. ಇನ್ನು ಸರ್ವ್ ಮಾಡುವ ಅನ್ನದೊತ್ತಿಗೆ. ಈ ಥರ ಕರಿ ಮಾಡಿದ್ರೆ ಉಂಟಲ್ಲ, ಇಡ್ಲಿ ದೋಸೆಗೆ ಕೂಡ ಚಟ್ನಿ ಸಾಂಬಾರು ಬೇಡ, ಅಷ್ಟು ಸೂಪರ್ ಆಗ್ತದೆ ಇಂಥ ಕರಿ. ನಾವಿವತ್ತು ಬಂಗುಡೆ ಕರಿಯಲ್ಲಿ ಇಡ್ಲಿ ತಿನ್ನುವ. ನಾನಿವತ್ತು ಈ ಬಂಗುಡೆ ಸಾರಲ್ಲಿ ಇಡ್ಲಿ ತಿಂತಾ ಇದ್ದೇನೆ. ಹಾಗಂತ ಊಟಕ್ಕಾಗೋದಿಲ್ಲ ಅಂತಲ್ಲ, ಊಟಕ್ಕಾಗ್ತದೆ. ಖಾರ ಖಾರ, ಹುಳಿ ಹುಳಿ, ಸಿಹಿ ಸಿಹಿ ಎಲ್ಲ ಉಂಟು. ಊಟಕ್ಕೂ ಸೂಪರ್ ಆಗ್ತದೆ. ಆದರೆ ನಾವು ಇಡ್ಲಿ ದೋಸೆಗೆ ಯಾವಾಗಲೂ ಸಾಂಬಾರು ಚಟ್ನಿ ತಿನ್ನೋದು ಬೇಡ ಅಂತ ಈ ಥರ ಮೀನು ಸಾರಲ್ಲಿ ತಿನ್ನುವ ಅಂತ. ಮೀನು ಟೇಸ್ಟ್ ಮಾಡುವ. ಯಾಕೆಂದ್ರೆ ಒಮ್ಮೆ ಫ್ರೈ ಆಗಿದೆ, ಒಮ್ಮೆ ಬೆಂದಿದೆ. ಮತ್ತು ಇದಕ್ಕೆ ಫ್ರೆಶ್ ಮೀನು ಸಿಗಬೇಕು, ಟೇಸ್ಟ್ ಆಗ್ತದೆ. ಮೀನು ಒಳ್ಳೆದಿದ್ರೆ, ಒಳ್ಳೆದಿಲ್ಲದಿದ್ದರೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಟೋಟಲಿ ಸೂಪರ್ಬು. ಆಯ್ತಾಗಾದ್ರೆ ಒಮ್ಮೆ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಬಂಗುಡೆ ಬುತ್ತಾಯಿ ಮಾಡ್ಬೋದು, ಬೇರೆ ಮೀನು ಫ್ರೈ ಎಲ್ಲ ಮಾಡುವಾಗ ಪುಡಿ ಆಗ್ಬೋದು ಅಂತ ನನ್ನ ಅನಿಸಿಕೆ. ನಾನು ಬೇರೆ ಮೀನು ಮಾಡಿ ನೋಡಲಿಲ್ಲ ಹೀಗೆ. ಆಯ್ತಾಗಾರೆ ಇವತ್ತಿನ ಈ ಮೀನು ಸಾರು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಸಿಗ್ತೇನೆ ಮುಂದಿನ ವೀಡಿಯೋದಲ್ಲಿ. ಅಷ್ಟು ತನಕ take care, bye, thanks for watching.